ಐಶ್ವರ್ಯ ಬರ್ತಾಳ, ಐಶ್ವರ್ಯ ಬರ್ತಾಳ, ಐಶ್ವರ್ಯ ಬರ್ತಾಳ.
ಗೈಸ್, ನಾನು ಬ್ಲಾಗ್ ಮಾಡ್ತಾ ಇರೋದು ಇವ್ರಿಗೆ ಗೊತ್ತೇ ಇಲ್ಲ. ನೋಡಿ ಏನಾಗುತ್ತೆ ಅಂತ ಮುಂದೆ.
ನಮ್ ಹೀರೋ ಫುಲ್ ಬಿಸಿ ಇದ್ದಾನೆ, ವಿಡಿಯೋ ಮಾಡ್ತಾ ಇದ್ದಾನೆ, ನೋಡ್ಬೋದು ನೀವು.
ನಾನ್ ತಿಳ್ಕೊಳ್ತಾ ಇದ್ದೀನಿ ನಾ ಕಟ್ ಕಟ್.
ಸಾವಧಾನ್ ಸಾವಧಾನ್.
ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಯಲ್ಲಾಪುರ್ ಸಂತೆಯಲ್ಲಿ ಎಷ್ಟು ನೋಡಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬೇರೆ, ಅಮಾವಾಸ್ಯೆ ಬೇರೆ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು ನಾವು ಶಾರ್ಟ್ ಫಿಲ್ಮ್ ಶೂಟ್ ಮಾಡ್ತಾ ಇದ್ದೀವಿ. ಸೊ ನೋಡ್ಬಹುದು, ಅಲ್ಲಿ ಇಬ್ರು ಇದ್ದಾರೆ, ಇನ್ನೊಬ್ಬ ಎಲ್ಲೋದ ಅಯ್ಯಪ್ಪ ಇದೆ ಇಲ್ಲಿ ಹೊಡ್ಕೊತಾ ಇದ್ದಾನೆ.
ಈ ನನ್ನ ಮಗ ಇದನ್ನಲ್ಲ, ಚಾಲ್ ಬಾಸ್ ನನ್ನ ಮಗ.
ನಾವು ನಾಲ್ಕು ಜನ ಸೇರಿ ಒಂದ್ ಶಾರ್ಟ್ ಫಿಲ್ಮ್ ಮಾಡ್ತಾ ಇದೀವಿ. ಅದು ಹಾರರ್ ಮೂವಿ, ಓಕೆ ನಾ ಹಾರರ್ ಫಿಲ್ಮ್. ಆ ಫಿಲ್ಮ್ ನೋಡುವುದಾದ್ರೆ ನನ್ನ ಡಿಸ್ಕ್ರಿಪ್ಷನ್ ಒಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಸ್ಟಾರ್ಟ್ ಮಾಡೋಣವಾ ಮಾಡೋಣವಾ ಶೂಟು? ಏಯ್ ಶೂಟ್ ಮಾಡೋಣ ಅಂದ್ರು. ಓಕೆ, ಏನ್ರಿ ಅನ್ಕಂಫರ್ಟೇಬಲ್ ಆಗಿದ್ದೀರಾ? ಏನ್ ಕಾಣ್ತಾ ಇದೆ ನಿಮ್ಗೆ? ಓ ಅಲ್ಲಿ ಖಾರ ಇರ್ಲಿ.
ಹೆಂಗೆ ಏನು ಅಂತ ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ.
ಗೈಸ್, ನಾನು ಬ್ಲಾಗ್ ಮಾಡ್ತಾ ಇರೋದು ಇವ್ರಿಗೆ ಗೊತ್ತೇ ಇಲ್ಲ. ನೋಡಿ ಏನಾಗುತ್ತೆ ಅಂತ ಮುಂದೆ.
ಅರ್ಥ ಆಯ್ತು ಅನ್ಸುತ್ತೆ.
Guys, location safe. ಅಲ್ಲಿ ಹೋದ್ರು ಮಚ್ಚ, ಬಂದ್ರು ಬಂದ್ರು. ಹಾ ಸ್ಟಾರ್ಟ್. ಏನ್ ಮಾತಾಡ್ತಾ ಇದ್ದಾರೆ ನಾವು ಗೊತ್ತಿಲ್ಲ. ನಾನು ಮೈಕ್ ಫಿಟ್ ಮಾಡಿದೆ, ಅದಕ್ಕೆ ಕೇಳ್ತಾ ಇದೆ. ಅಷ್ಟು ದೂರ ಇದ್ದಾರೆ, ಆದ್ರೆ ನನ್ಗೆ ಹೆಂಗ್ ಕೇಳ್ಬೇಕು ಹೇಳಿ? ಮೈಕು ಇದು ಅವ್ರಿಗೆ ಕೊಟ್ಟಿದ್ದೀನಿ. ನಂದು ವಾಯ್ಸ್ ಡಬ್ಬಿಂಗ್ ಎಲ್ಲ ಸೀನ್ ಇಲ್ಲ ಗುರು.
ಅವರೆಲ್ಲ ನಗ್ಸ್ತಾರ ನೋಡಿ ನಂಗೆ.
ನೀನ್ ಹೆಂಗ್ ನಗಾಡ್ತೀಯ ಅವ್ರಿಗೆ ಹೇಳ. ಏಯ್
ಮಂಗಾಟ ಮಾಡ್ತಾರೆ, ಮಂಗಾಟ.
ಅದ ಎಷ್ಟು ವಯಸ್ಸಾದ್ರೂ ಏನ್ ಮಾಡ್ತಾ ಇದಾರೆ ನೋಡಿ ಗೈಸ್, ಕಲ್ಲು ಹೋಗಿತಾ ಇದಾರೆ ಹಳ್ಳಕ್ಕೆ ಅಂತ ಆಗಿರ.
ರೆಸ್ಪೆಕ್ಟೇ ಕೊಡ್ತಾ ಇಲ್ಲ ಅವರು.
ಯಾರಿಗೆ? ನಿಂಗ?
ನಿಂಗೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಹಾ ಬೇಗ ಬೇಗ ಪೊಸಿಷನ್ಗೆ ಬರ್ರಿ. ಹಾ ನಿಮ್ದು ಡೈಲಾಗ್ ಮುಗಿಲಿಲ್ಲ, ಸ್ಟಾರ್ಟ್ ಮಾಡ್ರಿ. ಹಾ ಆಕ್ಷನ್.
ಮಾರ ನಾ ಏನೋ ಅನ್ಕೊಂಡೆ.
ಹಾ ಹಾ ಒನ್ ಮಾರ್ ಒನ್ ಮಾರ್. ಹ್ಮ್ ಹಾ ಸರಿ ಥೋ ಮಾರ. ಹಾ ಸ್ಟಾರ್ಟ್.
ಮಾರ ನಾ ಏನೋ ಅನ್ಕೊಂಡೆ. ನಿಂದು ಯಾವಾಗೂ ಇದೇ ಅದೇ ಯೋಚನೆ ಮಾರ, ನೀನಂತೂ ಉದ್ಧಾರ ಆಗಲ್ಲ. ಬಂದ ಅಣ್ಣ ಬಂದ ಅಣ್ಣ ಬಂದ
Why why I don't understand.
ಹಾ ಹಾ ಸಂಗ್ ಸಂಗ್ ಅಲ್ಲಿ ನೋಡ್ರಲ್ಲೇ ಬಂದವ, ಅಲ್ಲಿ ನೋಡ್ರಲ್ಲ ಬಂದವ. ನಾರ್ಮಲ್ ನಾರ್ಮಲ್ ನೀನು ಹೆಂಗೆ ಮಾತಾಡ್ತೀನಿ ನಿಮ್ಮ ಮನೆ ಹತ್ರ ಆ ಥರ, ಅಂದರೆ ಹಿಂಗೆ ನಾರ್ಮಲ್ ಆಗಿ ನೀನು ಈಗ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ತಿಲ್ಲ ಆ ಥರ. ನೋಡ್ತೀಯಾ ಸ್ಕ್ರಿಪ್ಟ್? ಬೇಗ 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 ಟೈಮ್ ಆಯಿತು. ನೀನು ಹೇಳು. ಅಲ್ಲಿ ನೋಡೋಣ ಬಂದ, ಅಲ್ಲಿ ನೋಡೋಣ.
ಏನು ಗೊತ್ತಾ, ನಾನೊಂದು ಹುಡುಗಿ ಸ್ಕ್ರಿಪ್ಟ್ ಕೊಟ್ಟಿದ್ದೆ, ಅಲ್ಲಿ ನೋಡು ಹುಡುಗಿ ಬಂತು ಲೈನ್ ನೋಡಿ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆ ಅವ ರಿಯಾಕ್ಟ್ ಮಾಡ್ತಾವನೆ.
ಓಕೆ ಓಕೆ ಓಕೆ, ನೀವೊಂದು ಕೆಲಸ ಮಾಡು, ಹೆಂಡತಿಗೆ ತೋರಿಸ್ಬೇಡ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನೋಡಿ ಸ್ನೇಹಿತರೆ, ಫುಲ್ ನಮ್ಮ ನಮ್ಮ ಹೀರೋ ಫುಲ್ ಬ್ಯುಸಿ ಇದ್ದಾನೆ, ವಿಡಿಯೋ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು ನೋಡಿ. Discuss direct.
Low ಮಗ, ಇನ್ನು ಮಹೇಶ ಬರ್ಲಿಲ್ಲಲ್ಲ. ನಾನ್ ತಿಳ್ಕೊಂತಿದ್ದೆ, ನಾನ್ ತಿಳ್ಕೊಳ್ತಾ ಇದ್ದೆ ನಾ ಕಟ್ ಕಟ್
ನೋಡ್ರು ಅಣ್ಣ.
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವಿ.
ಅಲ್ಲಿ ನೋಡ್ರೋ ಬಂದವನು.
ಅಂತೂ ಇಂತೂ ಬಂದ. ಹೌದು, ಈಗ ನೋಡೋಣ ಏನ್ ಮಾಡ ನೋಡೋಣ ಏನ್ ಮಾಡ.
ಅದೇನ್ ಹೇಳ್ಬೇಕು ಅಂತ ಇದೆಯೋ ನೇರವಾಗಿ ಹೇಳು.
ಅಣ್ಣ ಬಂದೆ.
ಏನ್ರೋ ಹೇಗಿದ್ದೀರಾ?
ಸಾವಧಾನ್ ಸಾವಧಾನ್.
ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಕ್ಯಾಮ್ರಾ ಬಗ್ನಾಕ.
ಏ ಏನ್ರೋ ಹೇಗೆ?
ಹಾಯ್.
ಏ ಏನ್ರೋ ಏನ್ ಮಾಡ್ತಾ? ಏ ಏನ್ರೋ ಹೇಗಿದ್ದೀರಾ?
ಹಾಯ್.
ಹಲೋ.
ಹಾಯ್ ಮಗ. ಮಗ ನಿನ್ನೆ ಒಂದು ಹುಡುಗಿ ನೋಡ್ದೆ ಮಗ.
ಥೋ, ಮತ್ತೆ ಬರ್ತಾ ಬರ್ತಾ ಅದೇ ಶುರು ಆಯ್ತಾ ಒಂದು.
ಎಲ್ಲಿ ಮಗ?
ಕನ್ಸಲ್ಲಿ ಮಗ.
ಇದು ಆಕ್ಚುಲಿ ಚೆನ್ನಾಗಿದೆ. ನಾನು ಎಲ್ಲಾಪುರ ಸಂತೆ ಅನ್ಕೊಂಡಲ್ಲ ಮಾರಾಯ.
ಯಲ್ಲಾಪುರ್ ಸಂತೆಯಲ್ಲಿ ಎಷ್ಟು ನೋಡಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬೇರೆ ಅಮಾವಾಸ್ಯೆ ಬೇರೆ, ಏನ್ ಮಾಡುದು?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಇಷ್ಟು ಬೇಗ ಹೋಗ್, ಸಾರಿ, ಕಟ್ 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 ಕಟ್.
ಏ ಅವನಿಗೆ ಅವನಿಗೆ ಹೇಳ್ಬೇಡ ಮಾರಾಯ.
ಏ ಅವನಿಗೆ ಹೇಳ್ಬೇಡ ಮಾರಾಯ.
ಏ ಅವನಿಗೆ ಹೇಳ್ಬೇಡ ಮಾರಾಯ.
ದೇವ್ರ ನಿನ್ಗೆ ಒಳ್ಳೇದ್ ಮಾಡ್ತದ.
ಏ ಹೇಳ್ರು
ಮಗ. Karkala ಎಂಬ ಊರು ಗೊತ್ತಾ ನಿಂಗೆ?
ಐಶ್ವರ್ಯ ಬರ್ತಾಳ, ಐಶ್ವರ್ಯ ಬರ್ತಾಳ, ಐಶ್ವರ್ಯ ಬರ್ತಾಳ, ಐಶ್ವರ್ಯ ಬರ್ತಾಳ.
ಹಾ ಹಾ
ಹೌದು ಮಚ್ಚ.
ಮಹೇಶ್ ಅಶೋಕ ಚೆ ಆಲ್ the best ಮಗ, ಆಲ್ the best ಮಗ.
ಬರೀ ಇಂಥದೆಯಾ.
ಗಾಯ್ಸ್, ಇವಾಗ ಲೈಟಿಂಗ್ ಎಲ್ಲ ಸೆಟಪ್ ಮಾಡ್ಬಿಟ್ಟು ವಿಡಿಯೋ ಮಾಡ್ತಾ ಇದೀವಿ, ಶಾರ್ಟ್ ಫಿಲ್ಮು. ಇವಾಗ ಬೆಡ್ತಿ ಬ್ರಿಡ್ಜ್ ಹತ್ರ ಇದೀವಿ, ನೋಡ್ಬೋದು ಲೈಟಿಂಗ್ ಸೆಟಪ್ ಎಲ್ಲ ಮಾಡ್ತಾವನೆ ಅಶೋಕ. ಸೊ ಇಲ್ಲಿ ನೋಡ್ಬೋದು ಕಿರಣ್ ಇದ್ದಾನೆ, ಈಗ ನಾನು, ಇವನಂತೂ ಆಂಟಿ ಭೂತದ ಫಿಲ್ಮ್ ಅಲ್ವಾ, ಭೂತದ ಫಿಲ್ಮ್ ಅಲ್ವಾ, ಅದಕ್ಕೆ ಸ್ವಲ್ಪ ಎಲ್ಲಾ ತರನು ಇದೆ ಈ ಫಿಲ್ಮ್ ಅಲ್ಲಿ. ಮಾಡ್ತಾ ಮಾಡ್ತಾ ನೈಟ್ ಆಯ್ತು, ವಿಡಿಯೋದಲ್ಲೂ ನೈಟ್ ಆಯ್ತು.
ಅಶೋಕ,
ಎಲ್ಲ ರಿಯಲ್ ಗುರು, ಯಾವ್ದು ಫೇಕ್ ಇಲ್ಲ. ಇವಾಗ ಸುಮಾರು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿರುವಂತದ್ದು, ಈಗ ನೈಟ್ ಆಗ್ತಾ ಇದೆ ಅಲ್ವಾ, ಹಂಗೆ ವಿಡಿಯೋದಲ್ಲಿ ಏನು ಕತ್ಲೆ ಆಗುತ್ತೋ ಅದೇ ತರ ಈಗ್ಲೂ ಆಗ್ತಾ ಇದೆ. ಸೊ ರಿಯಲ್ ಆಗಿ ಫಿಲ್ಟರ್ ಎಲ್ಲ ಹಾಕಿದ್ದಿಲ್ಲ, ರಿಯಲ್ ಆಗಿ ಕತ್ಲೆ ಕತ್ಲೆಯಲ್ಲಿ ನೈಟ್ ವಿಡಿಯೋ ಮಾಡ್ತಾ ಇದೀವಿ ಇವಾಗ. ಓಕೆನಾ? ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ, ಎಷ್ಟು ಗಂಟೆ ಆಗ್ಬೋದು?
ನನ್ನ ಪ್ರಕಾರ ಒಂದು ಹತ್ತು ಗಂಟೆ ಆಗ್ಬಹುದು ಅಂತ ನೋಡುವ. ಹತ್ತು ಗಂಟೆ ಆಗ್ಬಹುದು, ಯಾಕಂದ್ರೆ ಹತ್ತು ಗಂಟೆ ಒಳಗಡೆ ಮುಗಿಸ್ಬಿಟ್ಟು ನಾಳೆ ನಮ್ಮ ತಮ್ಮ ತಮ್ಮ ಕೆಲಸಗಳೆಲ್ಲ ಹೋಗ್ಬೇಕು.
ಡೈರೆಕ್ಟ್ರೆ ಪೇಮೆಂಟ್ ಯಾವಾಗ? ಪೇಮೆಂಟ್ ನೋಡುವ, ಜನರು ಏನ್ ಹೇಳ್ತಾರಂತ ಆಮೇಲೆ ನೋಡೋಣ. ನಿಮ್ ಪೇಮೆಂಟ್ ಜನರು ಇಷ್ಟಪಟ್ರೆ ಮಾತ್ರ ಪೇಮೆಂಟ್ ನಿಮ್ಮ ಆಕ್ಟಿಂಗ್ಗಳಿಗೆ. Normal normal normal. So guys ನೋಡ್ಬೋದು, ಊರೆಲ್ಲ ಊರಲ್ಲೆಲ್ಲ ಇರೋ ಸೊಳ್ಳೆ ಎಲ್ಲ ಬಂದ್ಬಿಟ್ಟಿದೆ. ಈಗ ಮನೆ ಹೋಗೋ ತಯಾರಿ. ಸ್ವಲ್ಪ ಬ್ಯಾಟ್ರಿ ಎಲ್ಲ ಖಾಲಿ ಆಯ್ತು ಶೂಟ್ ಮಾಡಿ ಮಾಡಿ ಮಾಡಿ. ಸೊ ಇಲ್ಲೆಲ್ಲ ಪ್ಯಾಕಪ್ ಮಾಡ್ತಾ ಇದ್ದಾರೆ. ಈಗ ಪ್ಯಾಕಪ್ ಆಗದೆ ಒಂದು ಎರಡ್ ತಾಸು ರೆಸ್ಟ್, ಆಮೇಲೆ ಆಮೇಲೆ ಮತ್ತೆ ಶೂಟಿಂಗ್ ಸ್ಟಾರ್ಟ್. ಓಕೆನಾ? ಎಲ್ಲ ರೆಡಿ ಹಾಕೊಂಡಿದ್ದಾರೆ
Two thousand years later.
Guys.
ನಾವ್ ಯಾರು ಬರಲ್ಲ ಮತ್ತೆ.
ಇಲ್ಲಿ ಸ್ಕ್ರಿಪ್ಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಬದುಕಿದ್ರೆ ನಾಳೆ ರಾ ತುಜೆ ಕಾಯ್ ನಾಮ್ ರೇ ಲಾಮ್ ನಾಮ್ ರೇ ತುಜೆ.
ಸೊ ಇವಾಗ ಲೊಕೇಶನ್ ಚೇಂಜ್ ಮಾಡ್ಬಿಟ್ಟು ಇಲ್ಲಿ ಬಂದಿದೀವಿ. ನೈಟ್ ಅಲ್ವಾ, ಸ್ವಲ್ಪ ಗೊತ್ತಾಗಲ್ಲ ಜನರಿಗೆ ಏನಾರು ಅಂತ.
ನೋಡಿ ನೋಡಿ ನಮ್ ಡೈರೆಕ್ಟರ್ ಹೆಂಗಿದ್ದಾನೆ ಅಂತ.
ಯಾಕಂದ್ರೆ ಯಾಕಂದ್ರೆ ಅಲ್ಲಿ ಲೊಕೇಶನ್ ಬ್ರಿಡ್ಜ್ ಇತ್ತ. ಇವಾಗ ಸುಮಾರು ಎಂಟು ಒಂಬತ್ತು ಗಂಟೆ ಆಗಿದೆ, ಅದಕ್ಕೆ ನೈಟ್ ಶೂಟ್ ಬೇರೆ. ಸ್ವಲ್ಪ ರೋಡ್ ಮೇಲೆ ಇದೀವಿ, ಓಕೆನಾ?
ಏ ಆಯ್ತು ಮಗ, ಆಯ್ತು ಆಯ್ತು ಮಗ, ನೀನ್ ಒಬ್ನೇ ಮಾಡು, ನಾವ್ ಯಾರು ಬರಲ್ಲ ಮತ್ತೆ.
ಸೊ ಇದೇ ರೋಡಲ್ಲಿ ಶೂಟ್ ಮಾಡೋದು. ಸೊ ಈ ಕತೆ ಕಾಲ್ಪನಿಕವಾಗಿದೆ, ರಿಯಲ್ ಆಗಿ ಸ್ಟೋರಿ ಅಲ್ಲ.
ನಾಳೆ ಬದುಕಿದ್ರೆ ಸಿಗೋಣ, ಓಕೆನಾ?
ಓಕೆ, ಇಲ್ಲಿ ನೋಡಿ ಬ್ರದರ್.
ಓಕೆ,
ಏನ್ರೋ ಮಾರಾಯ ನೀವು, ಅವ್ನು ನೋಡಿದ್ರೆ ಒಂಥರ ಮಾತಾಡ್ತಾನೆ, ನೀನ್ ನೋಡಿದ್ರೆ ಒಂಥರ ಮಾತಾಡ್ತೀಯ. ದೆವ್ವ ಅಂತೆ ಭೂತ ಅಂತೆ. ಈಗಿನ ಕಾಲದಲ್ಲಿ ದೆವ್ವ ಭೂತನ? ಏ ನಾನು ಇವಾಗ ಎಷ್ಟು ಒಂಬತ್ತು ಗಂಟೆ ಹೇಳಿದ್ರಲ್ಲ ನೀವು, ಒಂಬತ್ತು ಗಂಟೆಗೆ ನಾನು ಅಲ್ಲಿ ಹೋಗಿ ತೋರಿಸ್ತೀನಿ ನಿಮ್ಗೆ. ಒಂಬತ್ತು ಗಂಟೆ ಮೇಲೆ ಒಂಬತ್ತು ಗಂಟೆ ಮೇಲೆ ನಿಮ್ಮೂರಿಗೆ ಬಂದೇ ಬರ್ತೀನಿ. ಸಾರಿ, ಒಂಬತ್ತು ಗಂಟೆ ಮೇಲೆ ನಿಮ್ಮೂರಿಗೆ ಬರ್ತೀನಿ ಸರ್. ಸ್ಟಾರ್ಟ್.
ಆಕ್ಷನ್.
ಬೇಡ ಮಗ, ಆ ನಾನೇ ಮನೆಗೆ ಹೋಗ್ತಾ ಇಲ್ಲ. ನೀನು ವೆಂಕಟ
ಹ್ಮ್ ಸ್ಟಾರ್ಟ್.
ಸರಿ ಆಯ್ತು ಮಗ. ಆ,
ಓಕೆ ಗೈಸ್, ಸರಿ
<laughs>
ಓಕೆ ಅರ ಓಕೆ ಸಿಗೋಣ. ಉಲ್ಲೇ ಅಬೇ ಹೋಗ್ ಬಾ, ಆಲ್ the best ಕಾಯ್ತಾರೆ ಮುಣ. ಹಾ ಹಾ ರೈಟ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಕ್ಷನ್ ಆಕ್ಷನ್. ಹಂಗಾಚು ಚಲು ನೌಕ ಯಾ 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 ಯಾ
ಚಾಲು ಕೆಲ.
ಭೂತ ಅಂತ ದೆವ್ವ ಅಂತ ಇದೆ ಅಲ್ವಾ Karkala ಹೋಗೋ ಬೋರ್ಡು ಅಂದ್ರೆ ದಾರಿ, Karkala ಹೋಗೋ ದಾರಿ. ಲಗಿ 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 ಲಗಿ. ನನಗೂ ಅವ್ರು ಹುಚ್ಚು ಹಿಡಿತಾ ಉಂಟಾ ಈಗ. ಓಕೆ, ಏನು ಗುರು ಇದು? ಇದು ಎಂತ ಇವ್ರದು? ಸರಿ
ಆಕ್ಷನ್.
ಕಟ್ಕರ ಯಾರು ಅಳ್ತಾ ಇದ್ದಾರೆ?
ಯೋ.
ಅರ್ರರ್ರರ್ರ.
ಅಷ್ಟೇ.